ನಮ್ಗೇನೋ 10 ರೂಪಾಯಿ ಸಿಗ್ತಾ ಇದೆ ಅನ್ನೋ ಖುಷಿಲಿ ನಾವು 20 ರೂಪಾಯಿ ಹೋಗ್ತಿದೆ ಅನ್ನೋದೇ ಮರ್ತೋಗ್ತಾ ಇದೀವಿ.
ಯಾಕೆ ಮೇಡಮ್ ಅವ್ನು ಯಾರು ಮೇಡಮ್ ಗೊತ್ತಿಲ್ಲ, ಬಂದ ಬಾಂಬ್ ಇಟ್ಟ ಹೋದ.
ಈಗ DK Shivakumar Siddaramaiah free ಕೊಟ್ಬಿಟ್ಟು ಅಲ್ಲಿಗೆ ದುಡ್ಡು ಹಂಚಕ್ಕಾಗ್ತಾ ಇಲ್ಲ. ಅದು ಬಿಟ್ಬಿಟ್ಟು ರೋಡ್ ಅಭಿವೃದ್ಧಿ, ಅಭಿವೃದ್ಧಿ ಎಲ್ಲ ಆಗ್ತಾ ಇದೆ.
ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ನಾನು ಅಂಜಲಿ. ಕರ್ನಾಟಕದಲ್ಲಿ Congress ಸರ್ಕಾರ ಬಂದ್ಮೇಲೆ 5 ಭರವಸೆಗಳನ್ನ ಕೊಟ್ಟಿತ್ತು. ಆ ಭರವಸೆಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಜಾರಿ ಮಾಡಿದೆ. ಇದೆಲ್ಲ ಆದ್ಮೇಲೂ Congress ಸರ್ಕಾರ ಕರ್ನಾಟಕಕ್ಕೆ ಬಂದ್ಮೇಲೆ, ಅವರ ಅಧಿಕಾರಕ್ಕೆ ಬಂದ್ಮೇಲೆ ಜನಸಾಮಾನ್ಯರಿಗೆ ಏನಾದ್ರೂ ಒಂದು ಅದರಿಂದ ಒಳ್ಳೇದಾಗಿದ್ಯಾ? ಅವರ ಭರವಸೆಯಿಂದ ಜನರ ಅಭಿಪ್ರಾಯಗಳು ಏನಿದೆ? ಅದು ಅಲ್ಲದೆ ಕರ್ನಾಟಕದಲ್ಲಿ ಏನಾದ್ರೂ ಅಭಿವೃದ್ಧಿ ಪಥದಲ್ಲಿ ಮುಂದೆ ಸಾಗ್ತಾ ಇದೆಯಾ? ಇದೆಲ್ಲ ಜನಸಾಮಾನ್ಯರಲ್ಲಿರುವಂತ ಪ್ರಶ್ನೆ. ಇದಕ್ಕೆಲ್ಲ ಜನಸಾಮಾನ್ಯರೇ ಏನ್ ಉತ್ತರ ಕೊಡ್ತಾರೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್, ಈಗ Congress ಸರ್ಕಾರ ಬಂದಿದೆ, ಒಂದಿಷ್ಟು ಸ್ಕೀಮ್ಗಳನ್ನ ಕೊಟ್ಟಿದ್ದಾರೆ, ಇದರಿಂದ ನಿಮಗೆ ಒಳ್ಳೇದಾಗಿದೆ ಅಂತ ಅನಿಸ್ತಿದ್ಯಾ?
ಒಳ್ಳೇದು ಅಂತ ಮೇಡಮ್ ಸ್ಟಾರ್ಟಿಂಗಲ್ಲಿ ಒಳ್ಳೇದು ಅಂತ ಅನ್ನಿಸ್ತು. ಬಟ್ ಅದಾದ್ಮೇಲೆ ಗೊತ್ತಾಗಿದ್ದು ಯಾವ ಥರ ಒಳ್ಳೇದು ಮಾಡಿ ಯಾವ ಥರ ಜನಗಳಿಗೆ ಇದಾಗ್ತಿದೆ, ಪ್ರಾಬ್ಲಮ್ ಆಗ್ತಿದೆ ಅಂತ. ಈಗ ನಾವು ಫಸ್ಟ್ ಅನ್ಕೊಂಡ್ವಿ ನಾವು ಒಳ್ಳೇದಾಯ್ತು ಅಂತ, ಆಮೇಲೆ ನೋಡಿದ್ವಿ ಇವಾಗ ನಾವು ರೇಷನ್ ಎಲ್ಲ ತೊಗೊಳಕ್ ಹೋದ್ರೆ ಬಟ್ ಅದಕ್ಕೆ ಡಬಲ್ ಡಬಲ್ ಆಗೋಗಿದೆ. ಒಂದರಲ್ಲಿ 10 ರೂಪಾಯಿ ಕೊಟ್ಬಿಟ್ಟು 20 ರೂಪಾಯಿ ಕಿತ್ಕೊಳ್ಳೋ ಥರ ಆಗೋಗಿದೆ. ಯಾವುದು ಸರ್ಕಾರ ಅವ್ರವ್ರ ಬೆನಿಫಿಟ್ ನೋಡ್ಕೊತಾ ಇದ್ದಾರೆ ಹೊರತು ನಮ್ಗೇನು ಒಳ್ಳೇದಾಗ್ತಾ ಇಲ್ಲ ಮ್ಯಾಮ್.
ಓಕೆ, ಪಬ್ಲಿಕ್ಕಿಗೆ ಈಗ ಒಳ್ಳೇದು ಅಂತ ತೋರ್ಸೋಕ್ ಹೋಗಿ ಹಿಂದ್ಗಡೆಯಿಂದ ಪಬ್ಲಿಕ್ ಇಂದಾನೆ ಕಿತ್ಕೊಂತಿದ್ದಾರೆ ಅಂತ ನೀವ್ ಹೇಳ್ತಿದ್ದೀರಾ?
ಹಾ, ಹಂಗೆ ಆಗಿದೆ ಇವಾಗ. ಯಾಕಂದ್ರೆ ನಮ್ಗೆ ಒಳ್ಳೇದಾಯ್ತು ಅಂತ ನಾವು ಸಡನ್ ಆಗಿ ಖುಷಿ ಪಟ್ಬಿಟ್ವಿ, ಅದಾದ್ಮೇಲೆ ಗೊತ್ತಾಗ್ತಿದೆ ಈಗೇನೋ ಅದು ಫ್ರೀ ಇದು ಫ್ರೀ, ಅದ್ರಲ್ಲಿ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತಾ ಇದೆ ನಮ್ಗೆ. ಈಗ ಜನಗಳು ಏನ್ ಮಾಡ್ತಾ ಇದಾರೆ, ನಮ್ ದಡ್ರು ಏನಾಗ್ತಿದೀವಿ ನಾವು, ದಡ್ತನ ಎಲ್ಲಿ ತೋರಿಸ್ತಿದೀವಿ ಅಂದ್ರೆ ನಮ್ಗೇನೋ 10 ರೂಪಾಯಿ ಸಿಗ್ತಾ ಇದೆ ಅನ್ನೋ ಖುಷಿಲಿ ನಾವು 20 ರೂಪಾಯಿ ಹೋಗ್ತಿದೆ ಅನ್ನೋದೇ ಮರ್ತೋಗ್ತಾ ಇದೀವಿ.
ಅದು ಹೌದು.
ಹೌದು, ಸಡನ್ ಆಗಿ ಏನಾಗ್ತೀವಿ, ಯಾರೋ ಬಂದು ಏನೋ ಕೊಡ್ತೀವಿ ಅಂದಾಗ ಅದು ಖುಷಿ ಆಗುತ್ತೆ ನಮ್ಗೆ. ಅಲ್ಲಿ ನಮ್ಮ ಹಿಂದೆಯಿಂದ ಏನಾಗ್ತಿದೆ ಅನ್ನೋ ನಮ್ಗೆ ಗೊತ್ತಾಗಲ್ಲ, ತಿಳ್ಕೊಳ್ಳೋಕೆ ನಾವು ಇಷ್ಟಪಡಲ್ಲ. ಬಟ್ ದುಡುಕ್ತೀವಿ ನಾವು. ಜನ ಯೋಚನೆ ಮಾಡಿ ಎಲೆಕ್ಟ್ ಮಾಡ್ಬೇಕಾದ್ರೆ ಯೋಚನೆ ಮಾಡಬೇಕು. ಇವಾಗ ಎಲ್ಲ ಅವ್ರವ್ರ ಇದಕ್ಕೆ ಅವ್ರು ಮಾಡ್ಕೊಂತಾರೆ. ಯಾಕಂದ್ರೆ ಈ ಸರ್ಕಾರ ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ.
ಹೌದು,
ಬಟ್ ಅದರಿಂದ ನಮಗೆ ತೊಂದರೆ, ನಮ್ಮನ್ನ ಮೇಲೆತ್ತೋ ಪ್ರಯತ್ನ ಯಾರೂ ಮಾಡ್ತಿಲ್ಲ.
ಯಾರು ಮಾಡ್ತಾ ಇಲ್ಲ ಅಂತ ನೀವ್ ಹೇಳ್ತೀರಾ.
ಹೌದು, ಅವ್ರವರು ಇದು ಅವ್ರು ನೋಡ್ಕೊಳ್ತಾ ಇದ್ದಾರೆ. ಬಟ್ ನಮ್ಮನ್ನ ನೋಡ್ಬೇಕು, ನಮ್ಮ ಜಾಗದಲ್ಲಿ ನಿಂತ್ಕೊಂಡು ಬಡವ್ರಿಗೆ ಒಂದು ಒಳ್ಳೇದು ಮಾಡೋದ್ರು ಪರ ನಿಲ್ಬೇಕು. ಬಟ್ ಅವರು ಮೇಲ್ ಬರೋದಕ್ಕೆ ಅವರು ಆ ಸರ್ಕಾರ ಮೇಲೆ ಇವ್ರು ದೂರ ಹಾಕೋದು, ಇವರಿಂದ ಅವ್ರಿಗೆ ಇದು ಮಾಡೋದು, ಇಲ್ಲಿ ನಮ್ಗೇನಾಗ್ತಿದೆ, ನಮ್ಗೆ ಸುಮ್ಮನೆ ನಾವು ಹಾಳಾಗ್ತಿದ್ದೀವಿ. ಸರ್ಕಾರ ಸರ್ಕಾರ ಸರ್ಕಾರ, ಏನು ಸರ್ಕಾರ ಮೇಡಮ್, ಏನು ಮಾಡ್ತಿದ್ದಾರೆ? ನಮಗೇನು ಒಳ್ಳೇದಾಗಿಲ್ಲ, ಯಾರು ಬಂದ್ರೂ ಒಳ್ಳೇದಾಗಲ್ಲ. ನಾವು ಸುಮ್ಮನೆ ಲಾಸ್ ಆಗ್ತಾ ಇದೀವಿ ಅಷ್ಟೇ. ಜನಕ್ಕೆಲ್ಲ ಕಡೆಯಿಂದನೂ ಮೋಸನೇ ಆಗ್ತಿದೆ. ಯಾವ ಸರ್ಕಾರ ಬಂದರೂ ಯಾರಿಗೇನು ಒಳ್ಳೇದಾಗ್ತಾ ಇಲ್ಲ. ನಾವು ಅನ್ಕೋತೀವಿ BJP, Congress, JDS, ಇಲ್ಲ, ಎಲ್ಲ ಅವ್ರು ಬದುಕ್ತಿದ್ದಾರೆ ಅಷ್ಟೇ, ನಮಗೆಲ್ಲ ಮೋಸನೇ ಆಗ್ತಾ ಇದೆ. ನಾವು ಅನ್ಕೋತೀವಿ ಸಡನ್ ಆಗಿ, ಓ ನಮ್ಗೆ ಇವ್ರು ಒಳ್ಳೇದು ಮಾಡ್ತಾರೆ, ಅವ್ರು ಒಳ್ಳೇದು ಮಾಡ್ತಾರೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಎಲ್ಲರಿಂದನೂ ನಾವು ಮೋಸ ಹೋಗ್ತಾ ಇದೀವಿ, ಯಾರಿಂದ ಏನಿಲ್ಲ. ಆದರೆ ಬಂದರೆ, ಸರ್ಕಾರ ಬಂದರೆ, ಪ್ರಜಾಪ್ರಭುತ್ವ ಬಂದರೆ ಒಂದು ಒಳ್ಳೇದು ಮಾಡೋಕೆ ಯೋಚನೆ ಮಾಡಿ. ಹೆಣ್ಮಕ್ಳು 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 ಒಳ್ಳೇದು ಮಾಡ್ತೀವಿ ಅಂತ ಸ್ಕೀಮ್ ಇಟ್ಕೊಂಡು ಇನ್ನೇನು ಅಲ್ಲಿ ಸಂಸಾರನೇ ಹಾಳಾಗೋಗುತ್ತೆ.
ಹೋಗ್ತಾ ಇದ್ದಾವೆ ರೇಷನ್ನು ಅದು ಇದು. ನಾವಿಲ್ಲಿ 500 ರೂಪಾಯಿ ಬರುತ್ತೆ, 2000 ಬರುತ್ತೆ, ಅಲ್ಲಿ 10-10 ಸಾವಿರನೇ ಹೋಗುತ್ತೆ. ನಮ್ಗೆ ಒಂದು ತಿಂಗಳು ಸಂಸಾರ ಮಾಡೋಕ್ಕೆ ತುಂಬ ರಿಸ್ಕ್ ಆಗುತ್ತೆ. ಬೇಡ ಇದು ಯಾಕೆ ಜನಗಳಿಗೆ ಏನಾದರೂ ಕೊಡ್ತೀರಾ, ಒಳ್ಳೆ ರೀತಿಲಿ ಕೊಡಿ. ಒಂದು ಒಳ್ಳೆ ರೀತಿಲಿ ಒಂದು ಯಾವುದೇ ಒಂದು ಇದು ಮಾಡ್ಬೇಕಂದ್ರೂ ಒಳ್ಳೆ ರೀತಿಲಿ ಮಾಡಿಕೊಡಿ. ಯಾಕೆ ನಿಮ್ಮ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ನಾವೇನು ಅಮಾಯಕರು ನಾವು, ನಮ್ಗೆ ಒಳ್ಳೇದು ಮಾಡಿ. ನಿಮ್ಮ ಇದಕ್ಕೆ ನಮ್ಮನ್ನ ಯಾಕೆ ಸಾಯಿಸ್ತೀರಾ? ಬಲಿ ಮಾಡಬೇಡಿ ನಮ್ಮನ್ನು. ಪ್ರಜಾಪ್ರಭುತ್ವ ಬೆಳಿಬೇಕು, ನಮಗೂ ಆಸೆ. ಸರ್ಕಾರ ನಮ್ಮನ್ನ ಆಳೋ ನಾಯಕರು ಒಳ್ಳೆಯರಾಗಿ ಬಂದರೆ ನಮಗೂ ಖುಷಿ. ಯಾರಾದರೂ ಬರಲಿ ಮೇಡಮ್, ಇವರು ಅವರು BJP Congress JDS ಅಂತ ಇಲ್ಲ. ನಮ್ಗೆ ಯಾರು ಒಳ್ಳೇದು ಮಾಡ್ತಾರೋ, ಜನಕ್ಕೆ ಯಾರು ಜನದ ಪರ ಯಾರು ನಿಲ್ತಾರೋ ಅವ್ರು ಬರಲಿ.
ಓಕೆ ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಅನಿಲ್ ಕುಮಾರ್ ಅಂತ.
ಓಕೆ ಸರ್ ಹೇಳಿ.
ಅದೇ ಮೇಡಮ್ ಹೇಳಿದ್ನಲ್ಲ, ನೀವು ಹೇಳಿದ್ರ ಏನು ಮಾಡಿದ್ದಾರೆ,
congress ಸರ್ಕಾರ ಈಗ ಒಂದಿಷ್ಟು ಅಭಿವೃದ್ಧಿ ಮಾಡಿದೆ ಅಂದ್ರೆ ಅಭಿವೃದ್ಧಿ ಅಂತಲ್ಲ, ಅವರೊಂದು 5 ಸ್ಕೀಮ್ ತಗೊಂಡ್ಬಂದಿದ್ದಾರೆ, ಹೇಳ್ದಂಗೆ ಜಾರಿ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಭಿವೃದ್ಧಿನೇ ಮಾಡಿಲ್ಲ ನೀವು, ಅಭಿವೃದ್ಧಿ ಅಂತೀರಾ?
ಏನು ಅನ್ಸುತ್ತೆ? ಅಭಿವೃದ್ಧಿ ಅಂದರೆ ಏನು ಮಾಡಿದ್ದಾರೆ ಅಂದರೆ ಇವರು ಮಾಡಿದ್ರು ವೇಸ್ಟ್ ಮೇಡಮ್. ಇದು ನಿಜವಲ್ಲೂ ಜನನ ಇನ್ನೂ ನೀವು ಇದು ಹಾಳು ಮಾಡ್ತಾ ಇದ್ದಾರೆ. ಈಗ ಬಸ್ ಫ್ರೀ ಕೊಟ್ಟರು, ಹಾಂ, ಅದರಿಂದ ಬರೀ ಹೆಣ್ಮಕ್ಳಿಗೆ ಅಷ್ಟೇ ಇಂಪ್ರೂವ್ ಆಯಿತು, ಗಂಡು ಮಕ್ಕಳು ವಯಸ್ಸಾದವರು ಮತ್ತು ಮಾಡಿಲ್ಲ.
ಹಾ
ಅದನ್ನೇ ಮಾಡಿದ್ರು ಈ ಸ್ಕೂಲ್ ಹುಡುಗರಿಗೆ ಇಲ್ಲ ವಯಸ್ಸಾದವ್ರಿಗೆ ಮಾಡಿದರೆ ತುಂಬ ಒಳ್ಳೇದಾಗೋದು. ಅದೊಂದಾಯ್ತಾ. ಆಮೇಲೆ ಈ ಅಕ್ಕಿ ಕೊಡ್ತೀನಿ ಅಂದರು, ಹೆಂಗೋ ಮೋದಿನೋ ಸೆಂಟ್ರಲ್ ಸರ್ಮೋ ಗೊತ್ತಿಲ್ಲ, 7-8 ಕೆಜಿನೋ 9 ಕೆಜಿನೋ ಕೊಡ್ತಾಯಿದ್ರು. ಇವರು ಮೋದಿ ಸಿದ್ದರಾಮಯ್ಯ ಅವ್ರು ಏನು ಹೇಳಿದ್ರು, ನಾನೇ 10 ಕೆಜಿ ಕೊಡ್ತೀನಿ ಅಂದರು, ಅದು ನೋಡಿದ್ರೆ 5 ಕೆಜಿ ಬಂತು ಅಲ್ವಾ.
ಹೌದು. ಹ್ಮ್
ಇವಾಗ 2000 ರೂಪಾಯಿ ಅಂದರು, ಅದು ಕೆಲವ್ರಿಗೆ ಬರ್ತಾ ಇದೆ, ಕೆಲವ್ರಿಗೆ ಬರ್ತಾ ಇಲ್ಲ.
ಹೌದು.
ಬರ್ದಿರೋರು ಏನು ಮಾಡ್ತಾರೆ ಈಗ? ಅದರಲ್ಲೂ ರೇಷನ್ ಕಾರ್ಡ್ ಇರೋರು ಮಾತ್ರ ಅಂದ್ರೆ ಮನೆಯಲ್ಲಿ ಈಗ ಅತ್ತೆನೂ ಇರ್ತಾರೆ, ಸೊಸೆನೂ ಇರ್ತಾರೆ, ಇಬ್ಬರು ಹಂಚ್ಕೊಂತಾರ? ನೀವೇ ಹೇಳಿ. ಹಾಂ, ಏನು ಹೇಳಿ, ಸುಮ್ಮನೆ ಕಿತ್ಲಾಡ್ತಾ ಇದ್ದಾರೆ ಅಷ್ಟೇ, ಆಯಿತಾ.
ಇಲ್ಲ.
ಇನ್ನೊಂದು ಏನು ಗೊತ್ತಾ, ಈ ಬಸ್ಸು ಫ್ರೀ ಆಲ್ಮೋಸ್ಟ್ ಬೇಗ ಕ್ಯಾನ್ಸಲ್ ಮಾಡಬೇಕು.
ಹ್ಮ್
ಅದು ಮಾಡಿದ್ರೆ ತುಂಬ ಒಳ್ಳೇದು, ಎಲ್ಲರಿಗೂ ಒಳ್ಳೇದು, ಅದು ಒಳ್ಳೇದು.
ಓಕೆ, ಈಗ congress ಸರ್ಕಾರ 5 ಸ್ಕೀಮ್ ತಂದಿದೆ, ಅದನ್ನ ಜಾರಿ ಮಾಡಿದೆ. ಇದರಿಂದ ಒಂದಿಷ್ಟು ಜನಕ್ಕೆ ಒಳ್ಳೇದಾಗಿದೆ, ಇನ್ನೊಂದಿಷ್ಟು ಜನಕ್ಕೆ ಒಳ್ಳೇದಾಗಿಲ್ಲ. ಹೀಗಿರುವಾಗ ಮುಂದೆ ಚುನಾವಣೆಯಲ್ಲಿ ಬರ್ಬೇಕಾದವರು congress ಬರ್ಬೇಕು ಅನ್ಸುತ್ತೆ ಅಥವಾ ಬೇರೆ ಏನ್ ಅನ್ಸುತ್ತೆ ನಿಮ್ಗೆ?
ಇಲ್ಲ ಬೇಡ ಮೇಡಮ್, congress ಏನು ಬೇಡ ಮೇಡಮ್, BJPನೇ ಬರಲಿ ಬಿಡಿ ಮೇಡಮ್.
ಬೇಡ,
ಸೆಂಟ್ರಲಲ್ಲಿ ಯಾವಾಗಲೂ ಮೋದಿನೇ ಇರಬೇಕು.
ಸೆಂಟ್ರಲ್ ಮೋದಿ ಇದ್ರೆ ನಮ್ಮ ರಾಜ್ಯದಲ್ಲೂ ಕೂಡ ಒಳ್ಳೇದಾಗುತ್ತೆ ಅನ್ಸುತ್ತಾ?
ಕರೆಕ್ಟ್ ಮೇಡಮ್, ಒಳ್ಳೇದಾಗುತ್ತೆ. ಈಗ ನೋಡಿ, ಮೊನ್ನೆ ರೀಸೆಂಟಾಗಿ ಎಲ್ಲೂ ಬೇಡ, ಇಲ್ಲೇ ರಾಮೇಶ್ವರ ಕೆಫೆ ಅಲ್ಲಿ ಏನೋ ಅಂದ್ರಲ್ಲ, ಯಾಕೆ ಮೇಡಮ್ ಅವ್ನು ಯಾರು ಮೇಡಮ್ ಗೊತ್ತಿಲ್ಲ, ಬಂದ ಬಾಂಬಿಕ್ತ ಹೋದ. ಯಾವಾಗ ಆಗಿತ್ತಾ ಹೇಳಿ? congress ಸರ್ಕಾರ ಬಂದ್ಮೇಲೆ ತಾನೇ ಇದಾಗಿದ್ದು. ಅದೇ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಜನ? ನಮ್ಮ ಸರ್ಕಾರ ಯಾಕೆ ಹಿಂಗಾಗ್ತಾ ಇದೆ? ಹಿಡಿಬೋದಾಗಿತ್ತಲ್ಲ ಅವನ್ನ. ಹಾಂ, ಅದಕ್ಕೆ
ನಿಮ್ ಪ್ರಕಾರ ಹೇಳ್ತಿರೋದು congress ಸರ್ಕಾರ ಬಂದ್ಮೇಲೆ ಒಂದಿಷ್ಟು ಕ್ರೈಮ್ಗಳು ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗ್ತಾ ಇದೆ ಮೇಡಮ್, ನಿಜವಲ್ಲ ಎಲ್ಲ ಜಾಸ್ತಿ ಆಗ್ತಾ ಇದೆ. ಭಯ ಭಕ್ತಿ ಇಲ್ಲ, ಎಲ್ಲರೂ ಬೇಕಾಬಿಟ್ಟು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಕೇಳೋರಿಲ್ಲ. ಅದು ಸಿದ್ದರಾಮಯ್ಯ ಅಂತೂ ಬಿಡಿ, ತಲೆನೇ ಕೆಡ್ಸ್ಕೊಳಲ್ಲ ಅವರು. ಅವ್ರ ಕೆಲಸ ಆಯಿತು, ಅವ್ರಾಯ್ತು ಅಷ್ಟೇ.
ಸರ್ಕಾರ ಈಗ ಅಧಿಕಾರಕ್ಕೆ ಬಂದಿದೆ. congress ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ 5 ಸ್ಕೀಮ್ ಕೊಡ್ತೀನಿ ಅಂದ್ರು ಕೊಟ್ಟಿದ್ದಾರೆ. ಇದರಿಂದ ಒಳ್ಳೇದಾಯ್ತು ಅಂತ ಅನ್ಸುತ್ತಾ ಅಥವಾ ಅದು ಕೊಡಬಾರ್ದಿತ್ತು ಅನ್ಸುತ್ತಾ?
ಮೇಡಮ್, ಅವರು ಕೊಡೋದನ್ನ ಕೊಡಬೇಕಾಗಿತ್ತು, ಇದೆಲ್ಲ ಸುಮ್ಮನೆ ವೇಸ್ಟು. ಈಗ ಒಂದು 60 ವರ್ಷ 70 ವರ್ಷ ಬೇಡ, ಒಂದು 50 ವರ್ಷದ ಮೇಲೆ ಏಜ್ ಆಗಿರೋರಿಗೆ ಹಾಸ್ಪಿಟ್ಲು ಫ್ರೀ ಕೊಡ್ಬೋದಾಗಿತ್ತು. ಬಡವ್ರ ಮಕ್ಕಳು ಈಗ ಕೋಟ್ಯಾಂತರ ರೂಪಾಯಿ ಸ್ಕೂಲ್ಗಳಿದೆ, ಎಲ್ಲ ದುಡ್ಡು ಇಸ್ಕೊಂಡಿದ್ದಾರೆ. ಅವ್ರು ಕರೆಕ್ಟಾಗಿ ಇದ್ದಿದ್ರೆ ಅದನ್ನು ಫ್ರೀ ಮಾಡಿಸ್ಬೋದಲ್ವಾ? ಈ ಫ್ರೀ ಸ್ಕೀಮಿಂದ ಕೊಟ್ಟು ಜನಗಳು ಹಾಳು ಮಾಡ್ತಾ ಇದ್ದಾರೆ. ಈಗ ನೋಡಿ, ನಾವೇ ಆಟೋದವರು ಯೂನಿಫಾರ್ಮ್ ಹಾಕೊಂಡು ಬಾಡಿಗೆ ಹೊಡಿಬೇಕು, ಏನು ಮಾಡ್ತಾ ಇದೀವಿ ಹೇಳಿ? ನಿಂತ್ಕೊಂಡಿದ್ದೀವಿ ಆಲ್ರೆಡಿ 3 ಅವರ್ ಆಯ್ತು ನಿಂತ್ಕೊಂಡು. ಬೆಳಗ್ಗೆ ಬಂದಿರೋದು 8 ಗಂಟೆಗೆ, ಜಾಬಲ್ಲಿ 300 ರೂಪಾಯಿ ಇದೆ. ಜೀವನ ಮಾಡ್ಬೇಕು, ಏನು ಮಾಡಬೇಕು? ಫ್ರೀ ಬಿಟ್ಟಿದ್ದಾರೆ. ಮೊನ್ನೆ ಇದೇ ಇಂಟರ್ವ್ಯೂವಲ್ಲಿ DK Shivakumar ಕೇಳೋದು, ಯಾರೋ ಒಬ್ಬ ಆಟೋ ಡ್ರೈವರು, ಸರ್ ನಮಗೆ ಕ್ಯಾನ್ಸಲ್ ಮಾಡಿ ಬಸ್ನ ಅಂತ. ಏಯ್ ಸರ್ ಹೋಗೋ ಅಂತಾರೆ. ಅಂದರೆ ಒಬ್ಬ ಸಾಮಾನ್ಯ ಪ್ರಜೆಗೆ ಹೋಗಿ ಬನ್ನಿ ಅನ್ನೋ ರೆಸ್ಪೆಕ್ಟ್ ಇಲ್ಲ. DCM DK Shivakumar ಏನೋ ಅವರೇನೋ ನಾನೇನೋ ಅವ್ನು ಕೆಡ್ದೋ ಅಂತ ಹೇಳ್ತಾ ಇಲ್ಲ. ಅಯ್ಯಪ್ಪ ಅವ್ರ ಊರಲ್ಲಿ ಒಳ್ಳೇದು ಮಾಡಿದ್ದಾನೆ, ಕಾಡಲ್ಲಿ ನೋಡಿದ್ದೀನಿ ನಾನು. ಆ ದೇವಸ್ಥಾನಗಳಿಗೆ, ಕಾಡಲ್ಲಿರೋ ದೇವಸ್ಥಾನ ಉದ್ಧಾರ ಮಾಡಿದ್ದಾರೆ. ಜನಗಳನ್ನ ಬೆಂಗಳೂರಲ್ಲಿ ಇರೋ ಜನಗಳಿಗೆ ಯಾರಿಗೇನಾಗುತ್ತೆ ಅನ್ನೋದು ನೋಡ್ಕೊಂಬಿಡ್ಬೇಕು. ಫ್ರೀ ಮಾಡ್ಯಾಕೆ ಯಾರನ್ನ ಸಿದ್ದರಾಮಯ್ಯನ ಒಪ್ಸೋಕೆ ಕಷ್ಟಪಟ್ಟಿದ್ದೀನಿ ಅಂತ ಹೇಳೋರು. ಯಾಕೆ ಕಷ್ಟಪಡ್ತೀರಾ? ಬೇರೆ ಸ್ಕೀಮ್ಗಳು ಕೊಡಿ. ಫ್ರೀ ಕೊಟ್ಬಿಟ್ಟು ಜನಗಳನ್ನ ಸೋಂಬೇರಿ ಮಾಡ್ತಾ ಇದ್ದಾರೆ ಇವರು. ನಾನು ಹೇಳ್ತಿರೋದು ಬೇಜಾರ್ ಮಾಡ್ಕೊಂಡ್ರು ಪರವಾಗಿಲ್ಲ ಗೌರ್ಮೆಂಟ್.
ಈಗ
ನಾನು ಹೇಳ್ತಾ ಇರೋದು ಇವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ತಮಿಳ್ನಾಡಿನ ಸ್ಕೀಮ್ಗಳನ್ನ ತಂದು ಇಲ್ಲಿ ಮಾಡ್ತಾ ಇದಾರೆ. ಈಗ ಆಲ್ರೆಡಿ ತಮಿಳ್ನಾಡು ಎಂತ ಹೋಪ್ಲೆಸ್ ಅಲ್ಲಿ ಇದೆ ಹಿಂದ್ಗಡೆ ಅಂತಂದ್ರೆ ಜನಗಳು ನೋಡ್ತಾ ಇದಾರೆ. ಈ ಜನಗಳು ಅಣ್ಣಾಮಲೈ ಬಂದ್ಮೇಲೆ ಎಷ್ಟು ಇಂಪ್ರೂವ್ ಆಗ್ತಾ ಇದೆ ಅಂತ ಅವ್ರು ಬರೀ ಅಣ್ಣಾಮಲೈ ನಿಂತಿದ್ದಾನೆ ಅಂದ್ರೆ ಖುಷಿ ಪಡ್ತಾ ಇದಾರೆ. ಅಂದ್ರೆ ಎಷ್ಟು ಜನಕ್ಕೆ ಎಷ್ಟು ಮೋಸ ಮಾಡಿದಾರೆ ಅವರು. ಇವರು ಮಾಡೋದನ್ನ ಹಳ್ಳಿ ಸೈಡ್ ಮಾಡಬೇಕು, ಸಿಟಿ ಸೈಡಲ್ಲಿ ಇರೋ ಜನಗಳು ಮಾಡ್ಬಿಟ್ಟು ಸೋಂಬೇರಿ ಮಾಡ್ತಾ ಇದಾರೆ.
ಓಕೆ ಸರ್, ಈಗ congress ಸರ್ಕಾರ ಬಂದಾದ್ಮೇಲೆ ಅಭಿವೃದ್ಧಿ ಅನ್ನೋ ಲೆಕ್ಕದಲ್ಲಿ ಏನಾದ್ರೂ ಮಾಡಿದ್ದಾರೆ ಅನ್ಸುತ್ತಾ?
ಮೇಡಮ್, ಅಭಿವೃದ್ಧಿ ಅಂದ್ರೆ ಒಂದು ಮಾತು ಹೇಳ, ಸುಮ್ಮನೆ ಆಟೋದಲ್ಲಿ ಕೂತ್ಕೊಳ್ಳಿ, 2 ರೌಂಡ್ ಕರ್ಕೊಂಡು ಹೋಗ್ತೀನಿ ನಾನು, ಕರ್ಕೊಂಡೋಗೋ ರೋಡ್ಗಳು ಹೆಂಗಿದೆ ಅಂತ. ಒಂದು ವರ್ಷ ಆಯ್ತು ರೋಡ್ ಈಗಲೂ ನೋಡಿ, ಇಲ್ಲೇ ರೋಡ್ಗಳು ನೋಡಿ, ಎಲ್ಲ ಹಳ್ಳ ಕೊಳ್ಳ ಬಂದ್ರೆ ಇಲ್ಲಿ ಗಂಟ ನೀರು ನಿಂತ್ಕೊಳ್ಳುತ್ತೆ. ಅಭಿವೃದ್ಧಿ ಮಾಡಿಲ್ಲ, ಫ್ರೀ ಕೊಟ್ಬಿಟ್ಟು ಎಲ್ಲ ಅಲ್ಲಿ ಕೊಟ್ಟಿದ್ದಾರೆ ಪಾಪ ದುಡ್ಡು. ಏನ್ ಮಾಡ್ತಾರೆ ಈಗ? DK Shivakumar Siddaramaiah free ಕೊಟ್ಬಿಟ್ಟು ಅಲ್ಲಿಗೆ ದುಡ್ಡು ಹಂಚಕ್ಕಾಗ್ತಾ ಇಲ್ಲ. ಅದನ್ನ ಬಿಟ್ಬಿಟ್ಟು ಇಲ್ಲಿ ರೋಡ್ ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿ ಎಲ್ಲ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ. ನಾನು ಹೇಳ್ತಾ ಇರೋದು Congress ಗೌರ್ಮೆಂಟ್, BJP government ಅಂತ ಹೇಳ್ತಾ ಇಲ್ಲ. ನೀವು ಆಯ್ಕೆಯಾದ ಅಭ್ಯರ್ಥಿಗಳೇ ಆಗಲಿ ರಾಜಕಾರಣಿಗಳೇ ಆಗಲಿ ಜನಗಳಿಗೆ ಹೆಲ್ಪ್ ಮಾಡಿ. ಫ್ರೀ ಬಸ್, ಫ್ರೀ ಏನಕ್ಕೆ ಬಸ್ ಬಿಡ್ತೀರಾ? ಈಗ ದಿನಕ್ಕೆ 10 ಜನ ಲೇಡೀಸ್ ಹತ್ತೋರು, 2 ಜನ ಲೇಡೀಸ್ ಹತ್ತಾ ಇದ್ದಾರೆ, 8 ಜನ ಎಲ್ಲೋದ್ರು?
ಬಸ್
ಕೆಲವ್ರು ಅಂತಾರೆ ಆಟೋ ಡ್ರೈವರ್ಗಳು, ಕೆಲವರು ಆಟೋ ಡ್ರೈವರ್ಗಳಿದ್ದಾರೆ. ನಮ್ಮ ಅಂದ್ರೆ ನಮ್ಮ ಅಪ್ಪವ್ರ ಕಾಲದಿಂದ ಓಡಿಸೋರು ಇದ್ದಾರೆ. ಅವ್ರು ಅವಾಗ ಬಿಸ್ನೆಸ್ ನಡೀತಾ ಇತ್ತು, ಸ್ವಂತ ಮನೆ ಮಾಡಿದ್ದಾರೆ, ಅದು ಮಾಡಿದ್ರೆ ಎಲ್ಲ ಚೆನ್ನಾಗಿದೆ. ಅವರು ಬಾಡಿಗೆ ಹೊಡೆದ್ರೆ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ನಾ ಈಗ 12 ವರ್ಷ ಆಯ್ತು ಆಟೋ ಬಂದು, ಏನು ಮಾಡಿಲ್ಲ. ಅವಾಗ ಹೆಂಗಿದ್ದೀನಿ ಇವಾಗಲೂ ಹಂಗೆ ಇದೀವಿ. ನಾವು ಬಾಡಿಗೆ ಹೊಡೆದ್ರು ಬಾಡಿಗೆ ಬರಲ್ಲ. ಕರೆದ್ರು ಬಸ್ ಫ್ರೀ ಬಿಟ್ಟಿರೋ ಹೋಗಪ್ಪ. ಮೊನ್ನೆ 5 ಜನ ಬಂದರು, 5 ಜನದಲ್ಲಿ ಏನಂತಾರೆ, ಅಡ್ರೆಸ್ ಕೇಳ್ಕೊಂಡ್ರು. ನಾನು ಆಟೋ ಬರ್ತಾರೆ ಅನ್ಕೊಂಡೆ, ಕೊನೆ ನೋಡ್ರೆ ಬಸ್ಸಲ್ಲಿ ಬರುತ್ತೆ ಅಂತ ಕೇಳೋರು. ಈ ಕಡೆ ನಾನು ಅಡ್ರೆಸ್ ಹೇಳ್ಕೊಂಡ್ರೆ ಬರೋ ಬಾಡಿಗೆನೂ ಹೋಯ್ತು. ಹಂಗೆ ಫ್ರೀ ಬಿಡಬಾರ್ದು, ಫ್ರೀ ಬಿಟ್ರೆ ಜನಗಳು ಸೋಂಬೇರಿ ಆಗ್ತಾರೆ.
ಅದ್ರ ಜೊತೆಗೆ ಈಗ ಆಟೋ ವಿಚಾರ ಹೇಳಿದಕ್ಕೆ ಒಂದು ಕ್ವಶನ್ ಕೇಳ್ತೀನಿ. ಏನಕ್ಕೆ ಅಂದ್ರೆ ಈಗ ಆಟೋದಲ್ಲಿ ಕೆಲವೊಬ್ರು, ಈಗ ಎಲ್ರು ಅಂತ ನಾನು ಹೇಳದೆ, ಕೆಲವೊಬ್ರು 30 ರೂಪಾಯಿಗೆ ಹೋಗೋ ಜಾಗಕ್ಕೆ 150 200 ಅಂತ ಹೇಳ್ತಾರಲ್ಲ, ಅವ್ರಿಗೊಂದು ಕಿವಿ ಮಾತು ನಿಮ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತೀರಾ?
ಗೊತ್ತಾಯ್ತು, ಹೇಳಿ ಹೇಳಿ ಹೇಳಿ. ಹಾಂ ಮೇಡಮ್, ಅದು ತಪ್ಪು. ಕಿವಿ ಮಾತು ನೀವು ಹೇಳಿದ ಅರ್ಥ ಆಯ್ತು. ಈಗ ಹೆಂಗೆ ಅಂದ್ರೆ ಆಟೋ ಡ್ರೈವರ್ಗಳಂದ್ರೆ ಈಗ ಹೋಗ್ತೀರಾ 50 ರೂಪಾಯಿ 60 ರೂಪಾಯಿ ಮೀಟ್ರ್ ಬೀಳುತ್ತೆ. ಕೆಲವರು 20 ರೂಪಾಯಿ ಕೇಳ್ತಾರೆ. ಏನಕ್ಕೆ ಅಂದರೆ ಖಾಲಿ ಬಿಟ್ಟರೆ ಖಾಲಿ ವಾಪಸ್ ಬರಬೇಕು.
ಹೌದು.
20 ರೂಪಾಯಿ ಕೊಟ್ಟರೆ ಏನಾಗುತ್ತೆ, ಗ್ಯಾಸ್ ಕಾಸು ಆಯ್ತಲ್ಲ ಅನ್ನೋ ಖುಷಿ ಪಡ್ತಾರೆ. 100 150 ಕೇಳ್ತಾರೆ ಗೊತ್ತಾ, ಅವರೆಲ್ಲ ಆಟೋ ಡ್ರೈವರ್ಗಳೆಲ್ಲ. ಈಗ ಹೆಂಗೆ ಅಂದರೆ ಈ ಓದ್ದೆ ಮನೆ ಕಡೆ ಕೇರ್ಲೆಸ್ ಬಿಟ್ಬಿಟ್ಟಿರ್ತಾರೆ. ಅವ್ರಿಗೆ ಹೆಂಗೆ ಅಂದರೆ 4 ಬಾಡಿಗೆ ಹೊಡೆದ್ರೆ ದುಡ್ಡಾಗುತ್ತೆ.
ಹಾ.
ಈಗ ಹೆಂಗೆ ಅಂದರೆ ಇಲ್ಲಿಂದ ಮೆಜೆಸ್ಟಿಕ್ಕು, ಇಲ್ಲಿಂದ ಮೆಜೆಸ್ಟಿಕ್ ಮೀಟ್ರ್ ಹಾಕೊಂಡವ್ರೆ 80 ರೂಪಾಯಿ ಬೀಳುತ್ತೆ.
ಹ್ಮ್.
ನಾವೇ ಬಂದು ಹೇಳ್ತೀವಿ, ಸರ್ 80 ರೂಪಾಯಿ ಆಗುತ್ತೆ, 20 ರೂಪಾಯಿ ಸೇರಿಸ್ಕೊಡಿ ಸರ್, ಮೀಟ್ರ್ ಹಾಕ್ತೀವಿ 20 ರೂಪಾಯಿ ಸೇರಿಸ್ಕೊಡಿ ಅಂತೀವಿ.
ಹಾ.
ಅವ್ರೇನು ಮಾಡ್ತಾರೆ, 150 200. ಕೆಲವರು ಮೊನ್ನೆ ಹಿಂಗೆ ಆಗಿದೆ ಪಾಪ, ಸುಳ್ಳು ಹೇಳ್ಬಾರ್ದು, ಮೆಜೆಸ್ಟಿಕ್ಕಿಂದ ಬಂದಿದ್ದಾರೆ ರಾಜನಗರಕ್ಕೆ ಅಂತ 405 ರೂಪಾಯಿ ಮೀಟ್ರ್ ಓಡಿಸಿದ್ದಾರೆ.
ಹ್ಮ್.
ನಾನು ಹೇಳ್ತಾ ಇರೋದು ಆ ಥರ ಮೀಟ್ರ್ ಹಾಕೋರ್ನ ಫಸ್ಟ್ ಹಿಡಿದು ಹಾಕಬೇಕು ನಾನು ಹೇಳೋದು.
ಓಕೆ.
ಈಗ ಎಲ್ಲ ಒಬ್ಬರ ಮಾಡೋದಕ್ಕೆ ಎಲ್ಲರೂ ತಪ್ಪು ಹೇಳ್ತಾರೆ. ಈಗ ನಾನು ಆಟೋ ಡ್ರೈವರೇ, ಈಗ ಸುಮ್ಮನೆ ನಿಂತಿದ್ದೀನಿ, ನಾನು ಬಂದವ್ರು ಹೇಳ್ತೀನಿ ಅಣ್ಣ 20 ರೂಪಾಯಿ ಸೇರಿಸ್ಕೊಡಿ ಅಣ್ಣ ಅಂತ ಕೇಳ್ತೀನಿ ಹೊರತು 300 ಕೊಡಿ 400 ಕೊಡಿ ಎಲ್ಲ ಕೇಳೋಕೆ ಹೋಗ್ಬಾರ್ದು ಅಷ್ಟೇ.
ಅದೇ, ಹೌದು ಸರ್, ಹೌದು. ಓಕೆ ಸರ್, ಅದ್ರ ಜೊತೆಗೇನೆ ಈಗ congress ಗೌರ್ಮೆಂಟ್ ಬಂದಿದೆ, ನೆಕ್ಸ್ಟ್ ಕೂಡ congress ಬರ್ಬೇಕಾ ಅನ್ಸುತ್ತಾ ಅಥವಾ ಬೇಡವೇ ಬೇಡ ಬೇರೆ ಯಾವ್ದಾದ್ರು ಪಕ್ಷ ಬರ್ಬೇಕನ್ಸುತ್ತೆ?
ಮೇಡಮ್, ನನ್ನ ಪ್ರಕಾರ ಕೇಳಿದ್ರೆ DK Shivakumar, Siddaramaiah ಎಲ್ಲ ರಾಜಕೀಯ ಬಿಟ್ಬಿಟ್ಟು ಯಾವ್ದೋ ಒಂದು ವೃದ್ಧಾಶ್ರಮ, ಶೈವಾಶ್ರಮ, ಅನಾಥಾಶ್ರಮ ಈ ಥರ ನಡ್ಸ್ಕೊಂಡೋದ್ರೆ ಅವ್ರು congress ಸರ್ಕಾರ ಅಲ್ಲ, ಸ್ವಂತ ಪಕ್ಷ ಕಟ್ಟರು ಇನ್ನೂ ಮೇಲೆ ಬರ್ತಾರೆ. JDS ಇವಾಗ ಹೆಂಗೆ ಇಂಪ್ರೂವ್ ಆಗ್ತಿದೆ ಅದು ಅಪ್ನಂತ ಇಂಪ್ರೂವ್ ಆಗ್ತಾರೆ.
ಓಕೆ
ಅದು ಬಿಟ್ಟು congress ಬಿಟ್ಬಿಟ್ಟು ಇವ್ರೀಚೆ ಬಂದು ಜನಗಳಿಗೆ ಹೆಲ್ಪ್ ಮಾಡಲಿ. congress ಅನ್ನ ಹೆಸರು ಹೇಳ್ಕೊಂಡು ಇವರು ಹಾಳಾಗ್ತಾ ಇದ್ದಾರೆ, ಇವ್ರ ಹೆಸರು ಹಾಳು ಮಾಡ್ಕೊಂತ ಇದ್ದಾರೆ, ಜನಗಳಿಗೂ ಹಾಳು ಮಾಡ್ತಾ ಇದ್ದಾರೆ. ಫ್ರೀ ಮಾತ್ರ ಬಿಡಬಾರ್ದು.
ಸರಿ, ಓಕೆ ಓಕೆ.
ಹಾಗಾದ್ರೆ congress ಗೌರ್ಮೆಂಟ್ ಅಲ್ಲ, congress ಇರಬಾರ್ದು, congress ಸೇ ಇರಬಾರ್ದು.
ಹ್ಮ್.
BJP ಬಂದ್ರೆ ಹೆಂಗೆ ಅಂದ್ರೆ ಯಾರೇ ಆಗಲಿ ಒಳ್ಳೇದು ಮಾಡ್ತಾ ಇದ್ದಾರೆ. ಈಗ ಅಕ್ಕಿ ಫ್ರೀ ಕೊಟ್ಟಿದ್ದೀನಿ ಅಂದ್ರು, ಅಕ್ಕಿ ಎಲ್ಲಿ ಫ್ರೀ ಕೊಟ್ಟಿದ್ದಾರೆ? 3 kg ಕೊಡ್ತಾ ಇದ್ದಾರೆ. ದುಡ್ಡೇ ಕೊಡ್ತೀರಾ? ಅಕ್ಕಿ ಕೊಡ್ತೀನಿ ಅಂದ್ರೆ ಅಕ್ಕಿ ಕೊಡಿ. ಫಸ್ಟ್ ಏನಂದ್ರು ಅಕ್ಕಿ ಕೊಡ್ತೀನಿ ಅಂದ್ಬಿಟ್ಟು ಆಮೇಲೆ ಧಾನ್ಯ ಕೊಟ್ಟರು. ಧಾನ್ಯ ಅಂತಾರೆ, ಏನು ಮಾಡ್ತಾರೆ?
ಹಾ, ಹೌದು.
ಧಾನ್ಯ ಹೇಳೋದಂಗೆ 10 kg ಕೊಡ್ತೀನಿ ಅಂದ್ರೆ 10 kg ಬೇಡ, ಏನು ಬೇಡ, 5 kg ಕೊಡ್ತಾ ಇದ್ದಾರಲ್ವಾ, ಆ ಇನ್ನು 5 kgನ ಅದೇ ದುಡ್ಡು ಎತ್ಕೊಂಡು ಅಭಿವೃದ್ಧಿ ಮಾಡಿ.
ಓಕೆ
ನೀವು ಬೆಂಗಳೂರಲ್ಲಿರೋರ್ಗು ಹಳ್ಳಿಲಿರೋರ್ಗು ಒಂದೇ ಮಾಡಬೇಡಿ. ಹಳ್ಳಿಲಿರೋರ್ಗೆ ಏನು ಮಾಡಬೇಕು, ಅಲ್ಲಿಗೆ ಆ ಸ್ಕೀಮ್ ತಗೊಬನ್ನಿ. ಸಿಟಿಲಿರೋರ್ಗೆ ಏನು ಮಾಡಬೇಕು, ಸಿಟಿಲಿ ಒಂದು ಸ್ಕೀಮ್ ತಗೊಬನ್ನಿ.
ಓಕೆ.
ಇಲ್ಲಿ ಹೆಂಗೆ ಅಂದರೆ ಒಬ್ಬ 10ನೇ ಕ್ಲಾಸ್ ಓದಿರೋ ಮಗುಗಿರೋ ಏನಂತೀರಲ್ಲ ಜ್ಞಾನ ನಾಲೆಡ್ಜುನು ಈ ರಾಜಕಾರಣಿಗಳಿಗಿಲ್ಲ.
ನಾಲೆಡ್ಜು. ಓಕೆ.
ಇರೋದು ಹೇಳ್ಬೇಕು. ಈಗ DK Shivakumar ಅಂತ ಅವ್ರಿಗಿರೋ ಆಸ್ತಿಲಿ ಎಷ್ಟೋ ಜನ ಬದುಕ್ತಾರೆ, ಹೆಲ್ಪ್ ಮಾಡ್ಬೋದಲ್ಲ ಬಡವ್ರ ಬಗ್ಗರಿಗೆ.
ಹೌದು
ನಾನು DK Shivakumar ಅವ್ರು ಹೆಂಗಾರು ಮಾಡಿರಲಿ, ಆಸ್ತಿ ನಮಗೆ ಬೇಡ, ಪಾಪ ಅವರು ಕಷ್ಟಪಟ್ಟಿದ್ದಾರೋ ಇನ್ನೊಂದು ಜಮೀನು ಮಾಡಿದಾರೋ ಏನೋ ಮಾಡಲಿ. ಅವ್ರು ಹೇಳ್ತಿರೋದು ಒಂದು ನಾರ್ಮಲ್ ಪೀಪಲ್ಗೆ ಹೆಲ್ಪ್ ಮಾಡಿ. ನೀವು ಫ್ರೀ ಬಿಟ್ಬಿಟ್ಟು ಗೌರ್ಮೆಂಟ್ ದುಡ್ಡು ಎತ್ತಿ ನೀವೇ ಫ್ರೀ ಬಿಟ್ಟರೆ ಏನಾದ ಅರ್ಥ?
ಹೌದು,
ಜನಗಳ ದುಡ್ಡು ಎತ್ತಿ ಜನಗಳಿಗೆ ಕೊಡ್ತೀರಾ. ಈಗ ಒಂದು ಹೆಂಗೆ ಅಂದರೆ ನಮ್ಮ ಇನ್ಸೂರೆನ್ಸ್ ಆಟೋ ಒಂದು ಪರ್ಮಿಟ್ ತಗೋಬೇಕು ಅಂದ್ರೆ ಎಷ್ಟು ದುಡ್ಡು ಮಾಡಿದ್ದಾರೆ ಗೊತ್ತಾ? ಜಾಸ್ತಿ ಮಾಡಿದ್ದಾರೆ. ಒಂದು ಗಾಡಿ ಹೊಸ ಗಾಡಿ ತಗೋಬೇಕಂದ್ರೆ ಅದಕ್ಕೂ ಪರ್ಮಿಟ್ ಜಾಸ್ತಿ ಮಾಡಿದ್ದಾರೆ, ಅಂದರೆ ಟ್ಯಾಕ್ಸಿ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಮಾಡಿದ್ದಾರೆ.
ಇಲ್ಲಿ 2000 ರೂಪಾಯಿ ಕೊಟ್ಬಿಟ್ಟು ಮನೆ ಹೆಣ್ಮಕ್ಳನ್ನ ಅದೇನೋ ಅಂತಾರಲ್ಲ ಹಂಗೆ ಸುಮ್ಮನೆ ರೂಢ ಸುತ್ತಕ್ಕೆ ಬಿಡ್ತಾರೆ.
ಓಕೆ,
ಎಲ್ಲರೂ ಹೇಳ್ತಿಲ್ಲ, ಎಲ್ಲ ಈಗ ಒಂದು 4 ಜನ ಅಂದರು ಮೊಬೈಲ್ ತಗೊಂಡೆ ಚಿನ್ನ ತಗೊಂಡೆ, ಅವರು ದುಡ್ಡಿದೆ ಅದಕ್ಕೆ ತಾನೇ ಮೊಬೈಲ್ ಚಿನ್ನ ತಗೊಂಡಿದ್ದಾರೆ. ದುಡ್ಡಿಲ್ದೇ ಇರೋರು ಏನು ತಗೊಳ್ಳೋರು?
ಹೌದೌದು.
ನಾರ್ಮಲ್ ಪೀಪಲ್ ಅದೇ ಹೇಳ್ತಾ ಇರೋದು, ಹಳ್ಳಿ ಜನಗಳಿಗೆ ಹಳ್ಳಿ ಸ್ಕೀಮ್ ತಗೊಬನ್ನಿ, ಸಿಟಿಗೆ ಸಿಟಿ ಸ್ಕೀಮ್ ತಗೊಬನ್ನಿ, ಅಷ್ಟೇ ನಾನು ಹೇಳೋದು.
Okay okay sir, thank you sir, thank you so much. ವೀಕ್ಷಕರೇ, ಇದಾಗಿತ್ತು ಸಾರ್ವಜನಿಕರ ಮಾತು. congress ಸರ್ಕಾರ ಮಾಡಿರುವಂತ ಎಲ್ಲಾ ಕೆಲಸಗಳು ಕೂಡ ಕೆಲವೊಬ್ರು ಅದಕ್ಕೆ ಸಮ್ಮತಿಯನ್ನ ಸೂಚಿಸ್ತಾ ಇದ್ರೆ, ಇನ್ನು ಕೆಲವರು congress ಸರ್ಕಾರ ಬಂದು ಮಾಡ್ತಿರುವ ಕೆಲಸ ಕಾರ್ಯದಲ್ಲಿ ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಕಿತ್ಕೊಳ್ತಿದ್ದಾರೆ ಅನ್ನೋದು ಸಾರ್ವಜನಿಕರ ಮಾತಾಗಿದೆ.